ನಮಸ್ಕಾರ ವೀಕ್ಷಕರೇ, ಕನ್ನಡ ಸಿನಿ ಪ್ರೇಕ್ಷಕರಿಗೆ ದರ್ಶನ್ ಮತ್ತು ಓಂ ಪ್ರಕಾಶ್ ರಾವ್ ಎಂಬ ಕಾಂಬಿನೇಷನ್ ಅಂದರೆ ಅದೊಂದು ಹಿಟ್ ಖಾತ್ರಿ ಎನ್ನುವ ನಂಬಿಕೆ ಇತ್ತು. ಕಲಾಸಿಪಾಳ್ಯ, ಮಂಡ್ಯ, ಅಯ್ಯ ಮತ್ತು ಯೋಧ ಚಿತ್ರಗಳು ಒಂದರ ಹಿಂದೆ ಒಂದರಂತೆ ಯಶಸ್ಸು ಕಂಡವು. ದರ್ಶನ್ ಮತ್ತು ಓಂ ಪ್ರಕಾಶ್ ಜೋಡಿ ಬಾಕ್ಸ್ ಆಫೀಸಲ್ಲಿ ಮ್ಯಾಜಿಕ್ ಮಾಡುತ್ತಿತ್ತು. ಎರಡು ಸಾವಿರದ ನಾಲ್ಕರಲ್ಲಿ ಬಂದ ಕಲಾಸಿಪಾಳ್ಯ ಸಿನಿಮಾ ದರ್ಶನ್ ಸ್ಟಾರ್ಡಮ್ ಅನ್ನ ಮತ್ತಷ್ಟು ಎತ್ತರಕ್ಕೆ ಏರಿಸಿತು. ಅದರ ನಂತರ ಮಂಡ್ಯ, ಅಯ್ಯ, ಯೋಧ ಪ್ರತಿ ಸಿನಿಮಾ ಹಿಟ್ ಆಗುತ್ತಾ ಹೋಯಿತು. ಕನ್ನಡದ ಜನತೆಗೆ ದರ್ಶನ್ ಮತ್ತು ಓಂ ಪ್ರಕಾಶ್ ಜೋಡಿ ಅಂದರೆ ಖಾತ್ರಿ ಹಿಟ್ ಎನ್ನುವ ನಂಬಿಕೆಯಲ್ಲಿದ್ದರು. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಪ್ರಿನ್ಸ್ ಸಿನಿಮಾ ಆ ಮ್ಯಾಜಿಕ್ ಅನ್ನ ಮುರಿದು ಹೋಗಿತ್ತು. ಚಿತ್ರದ ಮೊದಲ ಕಾಪಿ ನೋಡಿದ ಕೂಡಲೇ ನಿರ್ದೇಶಕ ಓಂ ಪ್ರಕಾಶ್ ರಾವ್ ಈ ಸಿನಿಮಾ ಗೆಲ್ಲಲ್ಲ, ಫ್ಲಾಪ್ ಆಗುತ್ತೆ ಎಂದು ಹೇಳಿದ್ದರು. ಬಿಡುಗಡೆಯಾದ ದಿನವೇ ಪ್ರೇಕ್ಷಕರ ಪ್ರತಿಕ್ರಿಯೆ ಅದನ್ನ ದೃಢಪಡಿಸಿತ್ತು. ಅದೇ ದಿನ ಬಿಡುಗಡೆಯಾದ ಸಂಜು ವೆಡ್ಸ್ ಗೀತಾ ಸಿನಿಮಾವೇ ಬಾಕ್ಸ್ ಆಫೀಸಲ್ಲಿ ಭಾರೀ ಸದ್ದು ಮಾಡಿತ್ತು. ಇಷ್ಟೊಂದು ಹಿಟ್ ಕಾಂಬಿನೇಷನ್ ಇದ್ದು ಪ್ರಿನ್ಸ್ ನಂತರ ದರ್ಶನ್ ಮತ್ತು ಓಂ ಪ್ರಕಾಶ್ ರಾವ್ ಒಟ್ಟಿಗೆ ಸಿನಿಮಾ ಮಾಡಲೇ ಇಲ್ಲ. ಇದಕ್ಕೆ ಕಾರಣ ಹುಡುಕಿದಾಗ ಇದಕ್ಕೆ ಓಂ ಪ್ರಕಾಶ್ ರಾವ್ ನೀಡಿದ ಉತ್ತರ ತುಂಬಾ ಕುತೂಹಲಕಾರಿಯಾಗಿತ್ತು. ಅವರ ಮಾತಿನಲ್ಲಿ ನಟಿಯೊಬ್ಬಳೇ ನಮ್ಮನ್ನ ದೂರು ಮಾಡಿದ್ದು. ಅವರ ಹೆಸರು ನಿಖಿತಾ ತುಕ್ರಾಲ್. ಓಂ ಪ್ರಕಾಶ್ ರಾವ್ ಹೇಳುವ ಪ್ರಕಾರ ನಿಖಿತಾ ಮಾಡಿದ ಒಂದು ಎಡವಟ್ಟೆ ದರ್ಶನ್ ಹಾಗೂ ಅವರ ನಡುವಿನ ಬಾಂಧವ್ಯ ಮುರಿಯಲು ಕಾರಣವಾಯಿತು. ಆ ವಿಚಾರವನ್ನ ದರ್ಶನ್ ಬೇರೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡಿದ್ದರು. ತಮ್ಮ ಪತ್ನಿಯ ಮಾತನ್ನು ಕೇಳದೆ ನಿರ್ದೇಶಕರ ಬಗ್ಗೆ ತಪ್ಪು ತಿಳಿದುಕೊಂಡು ಅಷ್ಟರಲ್ಲಿಯೇ ಇಬ್ಬರು ದೂರವಾಗಿ ಬಿಟ್ಟಿದ್ದರು. ಅವರು ಮುಂದೆ ಹೇಳುತ್ತಾ, ಒಮ್ಮೆ ನಾನೇ ಮುಂದೆ ಹೋಗಿ ಫಿನಿಕ್ಸ್ ಎಂಬ ಕಥೆಯನ್ನ ವಿಶೇಷವಾಗಿ ದರ್ಶನ್ಗಾಗಿ ಬರೆದಿದ್ದೇನೆ. ಅಭಿಮಾನಿಗಳ ಒತ್ತಾಯಕ್ಕೂ ಒಪ್ಪಿಕೊಂಡಿದ್ದೇನೆ. ಕ್ಷಮೆ ಕೇಳಲು ಸಹ ನಾನು ಸಿದ್ಧನಾಗಿದ್ದೆ. ಆದರೆ ಆ ಕನಸು ನನಸಾಗಲಿಲ್ಲ ಎಂದು ಓಂ ಪ್ರಕಾಶ್ ಬೇಸರವನ್ನ ನೆನಪಿಸಿಕೊಂಡಿದ್ದಾರೆ. ಇಂದಿಗೂ Darshan Fans ಹೃದಯದಲ್ಲಿ ಒಂದು ಪ್ರಶ್ನೆ ಉಳಿದಿದೆ. ದರ್ಶನ್ ಮತ್ತು ಓಂ ಪ್ರಕಾಶ್ ರಾವ್ ಮತ್ತೆ ಒಟ್ಟಿಗೆ ಕೆಲಸ ಮಾಡಿದ್ದರೆ ಕನ್ನಡ ಸಿನಿರಂಗಕ್ಕೆ ಇನ್ನೂ ಎಷ್ಟು ದೊಡ್ಡ ಹಿಟ್ಗಳು ಸಿಗುತ್ತಿತ್ತೋ ಎಂದು. ದರ್ಶನ್ ಅವರು ಅವರ ಕಷ್ಟಗಳಿಂದ ಹೊರಬಂದು ಮತ್ತೆ ಓಂ ಪ್ರಕಾಶ್ ಜೊತೆ ಸಿನಿಮಾ ಮಾಡಲಿ ಎಂದು ಹಾರೈಸುತ್ತಾ ಈ ವಿಡಿಯೋನ ಮುಗಿಸ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಹಂಚಿಕೊಳ್ಳಿ. ಧನ್ಯವಾದಗಳು.